ನಾವು ನಿನ್ನೆ ದಿನ ಮಾನಸಿಕ ಒತ್ತಡದ ಲಕ್ಷಣಗಳನ್ನು ತಿಳ್ಕೊಂಡಿವಿ. ಅದಕ್ಕೆ ಕಾರಣಗಳೇನು ಅಂತ ಒಂದು ಚಿಂತನೆ. ಮೊದಲನೇ ಕಾರಣ ಏನಂತಂದ್ರೆ ಅತಿಯಾದ ಕೆಲಸದ ಹೊರೆ. ಕೆಲವು ಸಾರಿ ಕೆಲಸ ಅತಿ ಆಯಿತು ಅಂತಂದ್ರೆ ಅದು ನಮ್ಮನ್ನ ಒತ್ತಡಕ್ಕೆ ಈಡು ಮಾಡುತ್ತೆ. ಎರಡನೆಯದು ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವುದು ಹಾಗೂ ಕೆಲಸವನ್ನ ಮಾಡದೇ ಇರುವುದು. ಬಹಳಷ್ಟು ಜನ ಹೊರಗಡೆಗೆ ಬಹಳ ಶಾಂತವಾಗಿ ಕಾಣ್ತಾರೆ, ಏನೂ ಇಲ್ಲ ಅಂತ ಕಾಣ್ತಾರೆ. ಆದರೆ ಅವರು ಅವರ ಜೀವನ, ಒಂದು ದಿನದ ಜೀವನ, ಅವ್ರು ನಮ್ಮ ಜೊತೆಗಿದ್ರೆ, ನಾವು ಅವ್ರ ಜೊತೆಗಿದ್ರೆ ಗೊತ್ತಾಗ್ಬಿಡುತ್ತೆ ಏನಂತಂದ್ರೆ ಅವನು ಕೆಲಸವನ್ನ ಹೇಗೆ ತಪ್ಪಿಸ್ಕೊಳ್ತಾ ಇದ್ದಾನೆ. ಕೆಲಸದಿಂದ ತಪ್ಪಿಸ್ಕೊಳ್ಳೋದು ಕೂಡ ಮಾನಸಿಕ ಒತ್ತಡಕ್ಕೆ. ಯಾಕಂದ್ರೆ ಇವತ್ತು ತಪ್ಪಿಸ್ಕೊಂಡ ಅಂದ್ರೆ ಅನಿವಾರ್ಯವಾಗಿ ಇನ್ನೊಂದ್ಸರಿ ಅವ್ರು ಮಾಡ್ಲೇಬೇಕಾಗ್ತದೆ. ಆದ್ದರಿಂದ ಇವತ್ತೇನಾದ್ರೂ ಕೆಲಸ ಬಂದಿದೆ ಅಂದ್ರೆ ಸಂತೋಷದಿಂದ ಮಾಡಿಬಿಟ್ರೆ ಅದು ಒತ್ತಡ ನಿವಾರಣೆ ಆಗ್ತದೆ. ಆದರೆ ಇವತ್ತು ಅವ್ನು ತಪ್ಪಿಸ್ಕೊಂಡ, ನಾಳೆ ತಪ್ಪಿಸ್ಕೊಂಡ, ಅಥವಾ ಈ ಪರಿಸ್ಥಿತಿಯಿಂದ ಈಗ ಯಾವ ಜಾಗದಲ್ಲಿ ಇರ್ತಾನೋ ಆ ಜಾಗದಲ್ಲಿ ಇಲ್ಲ ಇದನ್ನೆಲ್ಲ ಮಾಡೋಕ್ಕಾಗಲ್ಲ ಅಂತ ತಪ್ಪಿಸ್ಕೊಂಡ ಅಂತಂದ್ರೆ ಇನ್ನೊಂದು ಜಾಗಕ್ಕೆ ಹೋದಂತಂದ್ರೆ ಅಲ್ಲಿ ಅವನು ಅದನ್ನೇ ಮಾಡ್ಬೇಕಾಗ್ತದೆ ಅಥವಾ ಅದಕ್ಕಿಂತ ಹೆಚ್ಚಿನ ಕೆಲಸವನ್ನ ಮಾಡ್ಬೇಕಾಗ್ತದೆ ಅನ್ನೋದನ್ನ ನಾವು ಕಂಡುಕೊಂಡಿದ್ದೀವಿ ಬಹಳಷ್ಟು ವ್ಯಕ್ತಿಗಳ ಜೀವನದಲ್ಲಿ. ಆದ್ದರಿಂದ ಕೆಲಸದಿಂದ ತಪ್ಪಿಸಿಕೊಳ್ಳುವಂಥದ್ದು ಕೂಡ ಮಾನಸಿಕ ಒತ್ತಡಕ್ಕೆ ಕಾರಣ ಆಗ್ತದೆ. ಮೂರನೇದು ಮಾನವ ಸಂಬಂಧಗಳಲ್ಲಿ ಸಾಮರಸ್ಯತೆ ಇಲ್ಲದೆ ಇರುವುದು. ಇದು ಇವತ್ತಿನ ದೊಡ್ಡ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆ. ಕುಟುಂಬಗಳಲ್ಲಿ ಇವತ್ತು ವ್ಯಕ್ತಿ ವ್ಯಕ್ತಿಗಳಲ್ಲಿ ಸಾಮರಸ್ಯತೆ ಇಲ್ಲ. ಹಾರ್ಮೋನಿಯಂ ಅಂತಿದೆಯಲ್ಲ, ಹಾರ್ಮೋನಿಯಸ್ ಲೈಫ್ ಅಂದ್ರೆ ಅದೇ ಅರ್ಥ. ಅಲ್ಲಿ ಸ್ವರಗಳಲ್ಲಿ ಏರಿಳಿತಗಳಿರ್ಬೋದು. ಅಂದ್ರೆ ಯಾವ ವ್ಯಕ್ತಿಯು ಒಂದೇ ರೀತಿ ಸ್ವರವನ್ನು ಓದೋಕ್ಕಾಗಲ್ಲ, ಒಂದೇ ರೀತಿ ಸ್ವರವನ್ನು ಹಿಡಿದು ಹಾಡೋದಕ್ಕಾಗೋದಿಲ್ಲ. ಆದರೆ ಆರೋಹಣ ಮತ್ತು ಅವರೋಹಣ ಹೇಗೆ ಸ್ವರಗಳಲ್ಲಿ ಇರ್ತದೋ ಹಾರ್ಮೋನಿಯಂದಲ್ಲಿ, ಹಾಗೆ ನಮ್ಮ ಜೀವನದಲ್ಲೂ ಭಾವನೆಗಳಲ್ಲಿ ಏರಿಳಿತಗಳಿರ್ತವೆ. ಒಬ್ಬೊಬ್ಬರ ಭಾವನೆಗಳಲ್ಲಿ ಬೇರೆ ಬೇರೆ ಇರ್ತಾ ಇರ್ತವೆ. ಆ ಸ ಬೇರೆ, ರಿ ಬೇರೆ, ಗ ಬೇರೆ, ಮ ಬೇರೆ, ಪ ಬೇರೆ, ದ ನಿ ಸ ಸ್ವರಗಳು ಬೇರೆ ಬೇರೆ. ಆದರೆ ಒಟ್ಟಿಗೆ ಸೇರಿದಾಗಲೇ ಅದೊಂದು ಸಂಗೀತ ಅಂತ ಹೊಮ್ಮತ್ತೆ. ಹಾಗೆ ವ್ಯಕ್ತಿಗಳಲ್ಲಿ ಬೇರೆ ಬೇರೆಗಳಿದ್ದರೂ ಕೂಡ ಅವರ ಭಾವನೆಗಳನ್ನು ನಾವು ಗೌರವಿಸಬೇಕು, ನಮ್ಮ ಭಾವನೆಗಳನ್ನ ಅವರು ಗೌರವಿಸುವಂಥದ್ದನ್ನ ರೂಢಿಸಿಕೊಂಡ್ರೆ ಮತ್ತು ಅವರ ಹಿತವನ್ನು ನಾವು ಬಯಸಬೇಕು, ಹೃತ್ಪೂರ್ವಕವಾಗಿ ಬಯಸಬೇಕು. ಹಾಗೆ ಬಯಸಿದಾಗ ಅದು ಒಂದು ಸಾಮರಸ್ಯತೆಯನ್ನು ಉಂಟು ಮಾಡಿ ಒತ್ತಡದ ಬದಲಾಗಿ ಅಲ್ಲಿ ಶಾಂತಿ ಮತ್ತು ಆನಂದದ ವಾತಾವರಣ ನಿರ್ಮಾಣ ಆಗೋದಕ್ಕೆ ಸಾಧ್ಯವಾಗುತ್ತೆ. ನಾಲ್ಕನೆಯದು ಭಾವನಾತ್ಮಕ ಅಸಮತೋಲನ.
ಎಮೋಷ್ನಲ್ ಇಂಬ್ಯಾಲೆನ್ಸ್ ನಮ್ಮ ನಮ್ಮ ಮನಸ್ಸಿನಲ್ಲಿ ಅದು ಆಗ್ತಾ ಇರ್ತದೆ. ಅದಕ್ಕೆ ಕಾರಣಗಳು ಮತ್ತೆ ಬೇರೆ ಬೇರೆ ಇದೆ. ಆಹಾರ, ಚಿಂತನೆ, ನಾವು ಮಾಡುವಂಥ ಚಿಂತನೆ ಮತ್ತು ತಿನ್ನುವಂಥ ಆಹಾರ ಬಹುಮುಖ್ಯವಾದ ಪಾತ್ರವನ್ನು ಈ ಭಾವನೆಗಳ ಸಮತೋಲನದಲ್ಲಿ ವಹಿಸುತ್ತೆ. ಐದನೆಯದು ಜೈವಿಕ ರಾಸಾಯನಿಕ ಕ್ರಿಯೆಗಳ ವಿಕೃತಿ ಮತ್ತು ರೋಗ, Stress due to metabolic disturbance and disease ಅಂತ. ಅದನ್ನು ಮೆಟಬಾಲಿಕ್ ಡಿಸ್ಟರ್ಬನ್ಸಸ್, ಅವು ಜೈವಿಕ ಇದಕ್ಕೆ ಸಂಬಂಧಪಟ್ಟಂಥದ್ದು. ಅವುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಎಚ್ಚರದಿಂದ ನೋಡ್ಕೋಬೇಕು. ಆರನೇದು ತಪ್ಪು ನಿರೀಕ್ಷೆಗಳು ಮತ್ತು ಅತಿ ಆಸೆ. ತಪ್ಪು ನಿರೀಕ್ಷೆಗಳಂದರೆ ನಾವು ಓವರ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೀವಿ. ಯಾರೋ ಯಾರೋ ನಾವೆಲ್ಲ ಹೋದ ತಕ್ಷಣ ನಮ್ಮನ್ನು ಅವ್ರು ಗೌರವಿಸಬೇಕು, ಅಥವಾ ನಮ್ಮ ಕೆಲಸ ಹೀಗಾಗಬೇಕು, ನಾವು ಹೀಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ, ಅದು ಆಗಲೇಬೇಕು. ಹಾಗೆ ಓವರಾಗಿ ನಾವು ಅದನ್ನು ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಕೊಳ್ಬಾರ್ದು. ಪರಿಸ್ಥಿತಿಯನ್ನು ನಿಭಾಯಿಸುವುದತ್ತ ನಾವು ಗಮನ ಕೊಡಬೇಕು. ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ವಿರುದ್ಧವಾದಂಥದ್ದು ಭಾವನೆ ಬಂದರೂ ಕೂಡ ನಮ್ಮ ಕಾರ್ಯವನ್ನು ಸಾಧನೆ ಮಾಡೋದಕ್ಕೆ ನಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಕಾರ್ಯದ ಕಡೆಗೆ ಗಮನ ಕೊಟ್ಟರೆ ಆವಾಗ ನಿರೀಕ್ಷೆ ಕಡಿಮೆ ಇಟ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಏಳನೇದು ದುಶ್ಚಟಗಳು. ಇವತ್ತು ಈ ಮಾನಸಿಕ ಒತ್ತಡಕ್ಕೆ ಒಳಗಾದಂಥ ಜನ ಬಹಳಷ್ಟು ಜನ ಈ ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಎಂತೆಂತ ನೋಡೋದಕ್ಕೆ ಹೊರಗಡೆಗೆ ಬಹಳ ಜೆಂಟ್ಲ್ಮನ್ ಟೈಪ್ ಕಾಣ್ತಾರೆ, ಒಳ್ಳೆಯವರಂತೆ ಕಾಣ್ತಾರೆ. ಆದರೆ ಕುಡಿತವೇ ಮೊದಲಾದಂಥ ಚಟಗಳಿಗೆ ಅವರು ಬಲಿಯಾಗಿರ್ತಾರೆ. ಅದು ಯಾಕೆ ಬಲಿ ಆದರು ಅಂತಂದರೆ, ಅವ್ರನ್ನ ಕೇಳಿದರೆ, ಇಲ್ರಿ ಭಯಂಕರ ಟೆನ್ಷನ್ನು, ಅದಕ್ಕೆ ಆ ಟೆನ್ಷನ್ ಹೋಗೋದಕ್ಕೆ ಕುಡಿಯೋದಕ್ಕೆ ಶುರು ಮಾಡಿದೆ ಅಂತಾರೆ. ಆದರೆ ಕುಡಿದ ಮೇಲೆ ಬೇರೆ ಟೆನ್ಷನ್ ಬರ್ತದೆ ಅಂತ ಗೊತ್ತಿಲ್ಲ. ಕುಡಿತದಿಂದ ಅವನಿಗೂ ಟೆನ್ಷನ್ನು, ಅವನ ಜೊತೆ ಬದುಕುವಂಥವ್ರಿಗೂ ಟೆನ್ಷನ್ ಅನ್ನುವಂಥದ್ದು ಅವನಿಗೆ ಅರ್ಥ ಆಗಲ್ಲ. ಅದು ಟೆನ್ಷನನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತು ಬಹಳ ಜನ ಹಾಗೆ ಅಂದ್ಕೊಂಡ್ಬಿಟ್ಟಿದ್ದಾರೆ. 90% ಜನ ಇವತ್ತು ಕುಡಿತಾ ಇದ್ದಾರೆ. ಹಾಗೆ ಆ ಕುಡಿತ ಅವರನ್ನು ಇನ್ನೊಂದು ಒತ್ತಡಕ್ಕೆ ತೆಗೆದುಕೊಂಡು ಹೋಗುತ್ತೆ ಹೊರತು ಆ ಒತ್ತಡದಿಂದ ವಿಮುಖರನ್ನಾಗಿ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಮಾದಕ ದ್ರವ್ಯ, ಧೂಮಪಾನ ಮತ್ತು ಮದ್ಯಪಾನ ಸೇವನೆ. ಎಂಟನೆಯದು ಅಪರಾಧ ಪ್ರಜ್ಞೆಯಿಂದ ಉಂಟಾದ ಮಾನಸಿಕ ಒತ್ತಡ. ಏನೋ ಒಂದು ತಪ್ಪು ಮಾಡಿರ್ತೀವಿ, ತಪ್ಪು ಮಾಡಿರ್ತಾರೆ, ಆದರೆ ಅದನ್ನೇ ಕುರಿತು ಅವರು ಜಾಸ್ತಿ ಚಿಂತೆ ಮಾಡ್ತಿರ್ತಾರೆ. ಆದರೆ ಸ್ವಾಮಿ ವಿವೇಕಾನಂದರಂಥ ಮಾತುಗಳನ್ನ ಅವರು ಓದಬೇಕು. ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ ಏನು, 1000 ತಪ್ಪುಗಳನ್ನು ಮಾಡು, ಆದರೆ ಅವುಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಮತ್ತೆ ನೀನು ಹೊಸ ಮನುಷ್ಯನಾಗಿ ನೀನು ಹೊರಗೆ ಬರಬೇಕು. ಆ ತಪ್ಪುಗಳ 1000 ತಪ್ಪುಗಳಾದರೂ ಕೂಡ ನೀನು ತಲೆ ಕೆಡಿಸ್ಕೊಳ್ಬಾರ್ದು.
ತಪ್ಪುಗಳಿಗೂ ಜೀವನದಲ್ಲಿ ಒಂದು ಸ್ಥಾನ ಇದೆ. ಆ ತಪ್ಪುಗಳಿಂದ ನಾವು ಪಾಠ ಕಲಿತು ಅವುಗಳನ್ನು ಬಿಡಬೇಕು ಹೊರತು ಅದನ್ನು ಅಪರಾಧಿ ಪ್ರಜ್ಞೆಯಾಗಿ ಆಗುವಂತೆ ಒಳಗಡೆಗೆ ಚಿಂತನೆಯನ್ನು ಮಾಡಬಾರ್ದು ಅಂತ. ತಪ್ಪುಗಳನ್ನು ಯಾರು ಮಾಡಿಲ್ಲ? ಜೀವನದಲ್ಲಿ ತಪ್ಪುಗಳನ್ನು ಮಾಡದೇ ಇರತಕ್ಕಂಥ ವ್ಯಕ್ತಿ ಜಗತ್ತಿನಲ್ಲಿ ಹುಟ್ಟೇ ಇಲ್ಲ. ಆದ್ದರಿಂದ ತಪ್ಪುಗಳಾಗ್ತವೆ. ಹಾಗಂತ ಹೇಳಿ ಅದನ್ನು ನಾವು ನನ್ನಿಂದ ಏನೋ ದೊಡ್ಡ ಅಪರಾಧ ಆಯಿತು ಅಂತ ಆ ಭಾವನೆ ಅಂತ ಹೇಳಿದ್ರೆ ವ್ಯಕ್ತಿ ದುರ್ಬಲನಾಗ್ತಾ ಹೋಗ್ತಾನೆ. ಆದ್ದರಿಂದ ಇದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು ಅಂತ. ಒಂಬತ್ತನೇದ್ದು ಅಹಿತಕರ ಸನ್ನಿವೇಶ ಮತ್ತು ಸ್ವೀಕರಿಸಲಾಗದ ಪರಿಸ್ಥಿತಿ, ಕೆಲಸ, ವ್ಯಕ್ತಿಗಳಿಂದ ಬರುವ ಒತ್ತಡ. ಇದು ಇವತ್ತಿನ ವ್ಯವಹಾರದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಅಹಿತಕರ ಸನ್ನಿವೇಶ ಮತ್ತು ಸ್ವೀಕರಿಸಲಾಗದ ಮನಸ್ಥಿತಿ. ನಾವು ಅದನ್ನ ನಮ್ಮ ಮನಸ್ಸು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ ಹೊರಗಡೆ ಇದನ್ನು. ಮತ್ತು ಆ ಪರಿಸ್ಥಿತಿ, ಕೆಲಸಗಳು ಕೂಡ ಹಾಗೆ ಆಗಿದೆ. ನಾವು ಅವುಗಳನ್ನ ಒಪ್ಪಿಕೊಳ್ತಾ ಇಲ್ಲ. ಪರಿಸ್ಥಿತಿಯನ್ನು ನಾವು ಒಪ್ಪಿಕೊಂಡೇ ಅದನ್ನು ಬದಲಾಯಿಸುವುದಕ್ಕೆ ಪ್ರಯತ್ನಿಸಬೇಕು. ಪರಿಸ್ಥಿತಿಯನ್ನು ಒಪ್ಪಿಕೊಳ್ಳದೆ ನಾವು ಅದರ ವಿರುದ್ಧವಾಗಿ ಹೋಗೋದಕ್ಕೆ ಹೋಗಬಾರ್ದು. ಆ ಪರಿಸ್ಥಿತಿ ಹೀಗಿದೆ ಅಂತ ಒಪ್ಕೋಬೇಕು, ಇದು ಇರೋದು ಹೀಗೆ ಅಂತ ತಿಳ್ಕೋಬೇಕು. ಯಾವುದೇ ವ್ಯಕ್ತಿ ಆಗಿರ್ಬೋದು, ಆ ವ್ಯಕ್ತಿ ಹೀಗೆ ಅವನು ಅದರಿಂದ ಆಚೆಗೆ ನಾವು ಅವನ ಕಡೆಯಿಂದ ಏನನ್ನು ಬಯಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಬೇರೆ ರೀತಿಯಲ್ಲಿ ಅವನನ್ನು ನಾವು ಹ್ಯಾಂಡಲ್ ಮಾಡ್ಬೋದು ಅಂತ, ವ್ಯಕ್ತಿಯನ್ನ ಮತ್ತು ಕೆಲಸವನ್ನು ಕೂಡ ಹಾಗೆ. ಹೀಗೆ ವಿವೇಕಾನಂದರ ಬಗ್ಗೆ ಒಂದು ಬೆಳಕನ್ನು ಚೆಲ್ತಾರೆ. ಅಂತಂದ್ರೆ, ತನಗಿಷ್ಟವಾದ ಕೆಲಸವನ್ನು ಯಾವ ಮೂರ್ಖನಾದರೂ ಮಾಡ್ತಾನೆ, ಆದರೆ ತನಗೆ ಒದಗಿದ ಕೆಲಸವನ್ನು ಇಷ್ಟಪಟ್ಟು ಮಾಡಬೇಕು ಅಂತ. ನಾವು ಈಗ ವಿದ್ಯಾರ್ಥಿಗಳು ಓದ್ಬೇಕನ್ನೋರಿಗೆ ಇಷ್ಟ ಇಲ್ಲ, ಆದರೆ ಅವರು ಓದಲೇಬೇಕು. ಅದು ಓದಬೇಕು ಅಂದರೆ ಅದನ್ನು ಅವರು ಇಷ್ಟಪಡಲೇಬೇಕು. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯು ಯಾವ್ಯಾವ ಕ್ಷೇತ್ರಗಳಲ್ಲಿ ಅನಿವಾರ್ಯವಾಗಿ ಕೆಲಸಗಳನ್ನು ಮಾಡಬೇಕಾಗಿದೆಯೋ ಆ ಕೆಲಸಗಳನ್ನೆಲ್ಲ ಒಪ್ಕೊಂಡು ಇಷ್ಟಪಟ್ಟು ಮಾಡೋದನ್ನು ಕಲ್ತ್ಕೊಳ್ಬೇಕು. ಮಾಡದಿದ್ರೆ ಅದು ಮಾನಸಿಕ ಒತ್ತಡಕ್ಕೆ ಕಾರಣವಾಗುತ್ತೆ.